ಬೆಳೆದ ಬೆಳೆಗೆ ಎಲ್ಲಿ ಬೆಲೆಯೂ ಇಲ್ಲದೆ ಛಲವ ಬಿಡದೆ ಭೂಮಿಲಿ ನಿಂತನು ಅನ್ನದಾತ, ಅನ್ನದಾತ.
ಏನು ಕೆಲವು ದಿನಗಳಿಂದ ನಡೆಯುತ್ತಿರುವಂತಹ ರೈತರ ಹೋರಾಟ ಇವತ್ತು ತೀವ್ರ ಸ್ವರೂಪವನ್ನೇ ಪಡೆದಿದೆ ಅಂತಾನೆ ಹೇಳ್ಬೋದಾಗಿದೆ. ಯಾಕಂದ್ರೆ ರೈತರು ದಿನನಿತ್ಯವಾಗಿ ತಾವು ಮಾತ್ರ ಹೋರಾಟಕ್ಕೆ ಬರ್ತಾರೆ, ಇವತ್ತು ತಮ್ಮ ವಾಹನಗಳನ್ನ ಕೂಡ ಹೋರಾಟಕ್ಕೆ ಇಳಿಸಿದ್ದಾರೆ. ಅಂದ್ರೆ ಸುತ್ತಮುತ್ತಲಿನ ಎಲ್ಲ ರೈತರು ಕೂಡ ಇವತ್ತು ತಮ್ಮ ಟ್ರ್ಯಾಕ್ಟರ್ ಮೂಲಕ ರ್ಯಾಲಿ ಮಾಡುವ ಮೂಲಕ ಮತ್ತೆ ಸರ್ಕಾರಕ್ಕೆ ಹಾಗೂ ಫ್ಯಾಕ್ಟರಿ ಮಾಲಕರಿಗೆ ಬಿಸಿಯನ್ನ ಮುಟ್ಟಿಸುವಂತ ಕೆಲಸಕ್ಕೆ ತೊಡಗಿದ್ದಾರೆ. ಇವತ್ತು ಪ್ರಮುಖವಾಗಿ ಟ್ರ್ಯಾಕ್ಟರ್ ಮಾಲಕರು ನಮ್ಮ ಜೊತೆ ಇದ್ದಾರೆ, ಕೆಲವೊಂದಿಷ್ಟು ಅವರು ಮಾತ್ರ. ಸರಿ, ಕೆಲವು ದಿನಗಳಿಂದ ನಡೀತಿರುವಂತಹ ಹೋರಾಟಕ್ಕೆ ರೈತರು ಮಾತ್ರ ಬರ್ತಾ ಇದ್ರು, ಇವತ್ತೆಲ್ಲ ಟ್ರ್ಯಾಕ್ಟರ್ ಆಗಿರ್ಬೋದು, ಎತ್ತಿನ ಬಂಡಿಗಳಾಗಿರ್ಬೋದು, ಇವೆಲ್ಲವನ್ನ ಕೂಡ ನೀವು ತಗೊಂಡ್ಬರ್ತಾ ಇದ್ದೀರಾ. ಸರ್, ಹೋರಾಟ ಹೇಗೆ ನಡೀತಾ ಇದೆ ಸರ್ ಒಟ್ಟ ತೀವ್ರವಾಗಿ?
ನಮ್ದು ರೀ ಇವತ್ತಿನ ಉದ್ದೇಶ ಅಂದ್ರೆ ಹೋರಾಟ ಮಾಡ್ಬೇಕಂದ್ರೆ ರೀ 1 ಲಕ್ಷ ಗಂಟ್ಲೆ ನಾವು ಟ್ರ್ಯಾಕ್ಟರ್ ಕೂಡಿಸುವಂತ ತಹಸೀಲ್ ಆಫೀಸ್ಗೆ ನಾವು ಮುತ್ತಿಗೆ ಹಾಕ್ಬೇಕು, ರ್ಯಾಲಿ ಮಾಡ್ಬೇಕು, ಈ ಗೌರ್ಮೆಂಟ್ಗೆ ಹೆಚ್ಚಿಗೆ ಹುಟ್ಟಿಸ್ಬೇಕು. ಆ ಉದ್ದೇಶದಿಂದ ನಾವು ಹೋರಾಟಕ್ಕೆ ನಿಂತೀವಿ. ನಾವು 3350 ರೂಪಾಯಿ ಕೊಡ್ಬೇಕಂತ ನಾವು ಬೇಡಿಕೆ ಇಟ್ಟಿದ್ದೀವಿ. 3350 ರೂಪಾಯಿ ಕೊಡ್ಬೇಕಂತ ಬೇಡಿಕೆ ಇಟ್ಟಿದ್ವು. ಆ 50 ರೂಪಾಯಿ ಕೊಡಕ್ಕೂ ನಮ್ಗೆ ಆಗೋದಿಲ್ಲ ಅಂತಂದ ನಿನ್ನೆ ಜಿಲ್ಲಾ ಉಸ್ತುವಾರಿ ಸಚಿವ ಆಗೋದು ಕಡಾಖಂಡಿತವಾಗಿ ಹೇಳಿದ. ಆ ಪ್ರಕಾರ ನಾವು ಆಗೋದಿಲ್ಲ ಅಂತಂದ್ರೆ ನಾವು ಮುಂದಿನ ಹೋರಾಟ ಏನೈತಿ, ಲಕ್ಷ ಗಂಟಲೆ ಟ್ರ್ಯಾಕ್ಟರ್ ಕೂಡಿಸ್ಕೊಂಡು ಎತ್ತಿನ ಗಾಡಿ ಕೂಡಿಸ್ಕೊಂಡು ತಹಸೀಲ್ ಆಫೀಸ್ಗೆ ಮನವಿ ಕೊಡ್ಬೇಕಂತ ನಾವು ಹೋರಾಟಕ್ಕೆ ನಿಂತು ಇವತ್ತಿನ ಪುಸ್ತಕ ಮಾಡ್ಬೇಕಂತ ನಿಂತಿದ್ದೇವೆ.
ಸರ್, ಯಾರೋ ಒಬ್ಬ ವ್ಯಾಪಾರಸ್ಥ ತಾನು ಮಾಡಿರುವಂಥ ಪ್ರಾಡಕ್ಟ್ಗೆ ತನ್ನ ಒಂದು ಉತ್ತಮವಾದ ಬೆಲೆ ಸಿಗಲಿ ಅಂತ ಮಾರ್ಕೆಟ್ ಕಳಿಸ್ತಾನೆ ಸರ್. ಅಂದ್ರೆ 12 ತಿಂಗಳು ಬೆಳೆದಿರುವಂಥ ಕಬ್ಬಿಗೆ ನಮ್ಗೆ ಇಂತಿಂತ ಕೊಡ್ರಿ, ಇಷ್ಟು ರೊಕ್ಕ ಕೊಡ್ರಿ ಅಂತೇಳಿ ಕೈ ಚಾಚಿ ಕೇಳುವಂಥ ಪರಿಸ್ಥಿತಿ ರೈತರಿಗೆ ಬಂದೈತಲ್ಲ ಸರ್, ಇದ್ರ ಬಗ್ಗೆ ಹೇಳೋದಾದ್ರೆ?
ನಮ್ಮದು ದುಡ್ದದ ಬೆಲೆ ನಾವು ಗೌರ್ಮೆಂಟ್ದವರು ನಿಗದಿ ಮಾಡಾಕತ್ತಾರಲ್ಲ. 12 ತಿಂಗಳ ಕಬ್ಬು ಬೆಳೆಸ್ಕಿಸಿಂದ ನಾವು ಬೆಲೆ ಕೇವಲ ಬರೀ 50 ರೂಪಾಯಿ ಬೆಳಕತ್ತೀವಿ ನಾವು, 3350 ರೂಪಾಯಿ ರೀ. ಆದ್ರೆ ಅಂಗಡಿಯಾಗಿ ಮಾಲ್ ತುಂಬಕ್ಕೆ ಹೋದ್ರೆ ರೀ 1 ರೂಪಾಯಿ ಹಿಡ್ಕೊಂಡು 1000 ಮಟ್ಟ ಬೆಲೆ ನಿಗದಿ ಐತಿ. ನಮ್ಮ ರೈತರ ಬೆಲೆ ನಿಗದಿ ಮಾಡಾಕತ್ತಾರಲ್ಲ. ಅದಕ್ಕೆ ಆ ಉದ್ದೇಶ ಪ್ರಕಾರ ನಾವು ಇದನ್ನ ಹೋರಾಟ ಮುನ್ನಡೆಸಿವು.
ಸರ್, ನೀವು ಯಾವ ಊರಿಂದ ಬಂದಿರಿ ಸರ್ ಇಲ್ಲಿ?
ನಾವು ಮಾಲಾಪುರದಿಂದ ಬಂದಿದ್ರು ಸರ್, ಕಾಡಪ್ಪ ವಿಠ್ಠಲ ಹಂಸಾಳ ಮಾಲಾಪುರದಿಂದ ಬಂದಿದ್ರು.
ಓಕೆ, ನೋಡಿರಲ್ಲ, ಒಟ್ಟಾರೆಯಾಗಿ ನಾವು ಬೆಳೆದಿರುವಂಥ ಬೆಲೆಗೆ ಸೂಕ್ತವಾದ ಬೆಲೆ ಸಿಗ್ತಾ ಇಲ್ಲ ಇವತ್ತು ಮಾರುಕಟ್ಟೆಯಲ್ಲಿ ಅನ್ನುವಂಥ ಗೋಳನ್ನು ರೈತರು ತೋಡ್ಕೊಂಡಿದ್ದಾರೆ. ಒಟ್ಟಾರೆಯಾಗಿ ನಮಗೆ 3350 ರೂಪಾಯಿ ಬೇಕೇ ಬೇಕು ಅನ್ನುವಂಥ ಒಂದು ಮಾತನ್ನ ರೈತರು ವ್ಯಕ್ತಪಡಿಸಿದ್ದಾರೆ. ಒಟ್ಟಾರೆಯಾಗಿ ಈ ಹೋರಾಟ ಎಲ್ಲಿಗೆ ಹೋಗಿ ನಿಲ್ಲುತ್ತದೆ ಎಂದು ಕಾದು ನೋಡೋಣ. ಕ್ಯಾಮ್ರಾ ಪರ್ಸನ್ ವಿವೇಕ್ ಜೊತೆ Avinash Koshti, Run TV News, Mudhol.
Karnataka ಮತ್ತು ಮಹಾರಾಷ್ಟ್ರದಲ್ಲಿಯೇ ಅತಿ ದೊಡ್ಡ ಹೋಲ್ಸೇಲ್ ವ್ಯಾಪಾರ ಮಳಿಗೆ ಹಜಾರೆ ಬಜಾರ್ ಗ್ರಾಹಕರ ನೆಚ್ಚಿನ ತಾಣವಾಗಿದೆ. ನಿಮ್ಮ ಮನೆಗೆ ಬೇಕಾದ ಎಲ್ಲಾ ಸಾಮಗ್ರಿಗಳು ಹೋಲ್ಸೇಲ್ ದರದಲ್ಲಿ ಈಗ ಒಂದೇ ಕಡೆ ಲಭ್ಯ. ದಿನಬಳಕೆಯ ವಸ್ತುಗಳು, ಗೃಹ ಬಳಕೆಯ ವಸ್ತುಗಳು, ಅತ್ಯುತ್ತಮ ಗುಣಮಟ್ಟದ ಎಲೆಕ್ಟ್ರಾನಿಕ್ಸ್ ವಸ್ತುಗಳು ಕೈಗೆಟುಕುವ ದರದಲ್ಲಿ ಮಾರಾಟ. ವೆರೈಟಿ ಡಿಸೈನ್ಗಳ ಬೆಳ್ಳಿ ಬಂಗಾರಗಳ ಖರೀದಿಸುವ ಅವಕಾಶ. ಫರ್ನಿಚರ್ಗಳ ಬೃಹತ್ ಸಂಗ್ರಹ ನಮ್ಮಲ್ಲಿವೆ. ಮದುವೆ ಹಾಗೂ ಎಲ್ಲಾ ಸಮಾರಂಭಗಳಿಗೆ ಬೇಕಾದ ಬಾಂಡೆ ಸಾಮಾನುಗಳು, ಹೋಟೆಲ್ ಉದ್ಯಮಕ್ಕೆ ಬೇಕಾದ ಸಾಮಾನುಗಳು, ದೇವರ ಮೂರ್ತಿ ಸೇರಿದಂತೆ ಪೂಜಾ ಸಾಮಗ್ರಿಗಳ ಮಳಿಗೆಯೂ ಇಲ್ಲಿದೆ. ಪ್ಲಾಸ್ಟಿಕ್ ವಸ್ತುಗಳು, ಮಕ್ಕಳ ಆಟಿಕೆ ಸಾಮಾನುಗಳು, ಸ್ಟೇಷನರಿ ಐಟಮ್ಸ್ಗಳ ಭಂಡಾರವಿದೆ. ಕುಟುಂಬ ಸಮೇತರಾಗಿ ಬನ್ನಿ, ನಿಮಗಿಷ್ಟವಾದ ವಸ್ತುಗಳನ್ನ ಖರೀದಿಸಿ ಸಂಭ್ರಮಿಸಿ. ಸ್ಥಳ ಹಜಾರೆ ಬಜಾರ್, ಹೊಸ ಬಸ್ ನಿಲ್ದಾಣದ ಹತ್ತಿರ, ರಬಕವಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.